ಉಳಿದದ್ದು ಏ ಯಾವ ವಿಷಯ ನನಗೆ ಗೊತ್ತಿಲ್ಲ. ಅವರು ಹೇಳ್ತಾರೆ ಟ್ಯೂಬ್ಲೈಟ್ ಒಂಬತ್ತು ಟ್ಯೂಬ್ಲೈಟ್ ಹೋಗಿದೆ, ಡೀಸೆಲ್ ಕದೀದಿದ್ದಾರೆ ಅಂತ ಹೇಳ್ತಾರೆ. ನನ್ನ ಗಮನಕ್ಕೆ ಯಾವುದು ಬಂದಿಲ್ಲ, ನಾನು ನೋಡೂ ಇಲ್ಲ. ಶ್ರೀಕೃಷ್ಣ ಪರಮಾತ್ಮ ಎಲ್ಲ ನೋಡ್ಕೊಳ್ತಾನೆ, ಅವನೇ ಉತ್ತರ ಕೊಡಲಿ.
ಟ್ಯೂಬ್ಲೈಟ್ ಒಡೆದಿದೆ ಅಂತ ಮತ್ತು ಡೀಸೆಲ್ ಕದ್ದಿದೆ ಅಂತ ದೇವಸ್ಥಾನ ಆಡಳಿತ ಕಮಿಟಿಯವರು ಏನಾದರೂ ನಿಮಗೆ ಅಂದರೆ ಮಾತಾಡಿದ್ದಿದೆ ವಿಷಯದಲ್ಲಿ?
ಇಲ್ಲ ಇಲ್ಲ, ಕಮಿಟಿಯವರು ಯಾವುದು ಮಾತಾಡಲಿ ಅದನ್ನು ಅವತ್ತೇ ಒಂಬತ್ತು ಗಂಟೆಯ ನಂತರ ಬಂದು ಅವರೇ ಹೇಳಿದಲ್ಲ ಅಂತ ಇಲ್ಲಿ ಯಾರು ಅದನ್ನು ಪ್ರಸ್ತಾಪ ಮಾಡಿಲ್ಲ.
ನಾನು ತೊಂಡೆಕಾಯಿ ಬೆಲೆ ಬೆಲೆಯನ್ನು ಬೆಳೆಸಿಕೊಂಡಿದ್ದೆ. ಅದರಲ್ಲಿ ಬೆಲೆ ತೊಂಡೆಕಾಯಿ ಆಗಿಕೊಂಡು ಆಗಿಕೊಂಡಿತ್ತು. ಎರಡು ಮೂರು ದಿವಸಕ್ಕೆ ಇಪ್ಪತ್ತೈದು ಮೂವತ್ತೈದು ಕೆ ಜಿ ತೊಂಡೆಕಾಯಿ ಮಾರಿಕೊಂಡಿದ್ದೆ. ಅದನ್ನು ಕೂಡ ನಾನು ಅವರಿಗೆ ಕಟಾವು ಮಾಡಿ ಅವರಿಗೆ ಜಾಗೆ ಕೊಟ್ಟಿದ್ದೇನೆ. ಸ ಜಾಗೆ ಸಾಕಾಗುವುದಿಲ್ಲ ಹೇಳಿದ್ದಕ್ಕೆ ಕೊಟ್ಟಿದ್ದೇನೆ. ನಾನು ಅವರ ಕೈಯಿಂದ ಏನು ಹಣವನ್ನು ತೆಗೆದುಕೊಳ್ಳಲಿಲ್ಲ. ಸೌಹಾರ್ದವಾಗಿ ನಾವು ಅಣ್ಣ ತಮ್ಮಂದಿರಾಗೆ ಇದ್ದೇವೆ.
ನಮ್ಮನ್ನು ಸೌಹಾರ್ದಕ್ಕೆ ಬನ್ನಿ ಅಂತ ಮಸೀದಿಗೆ ಬಂದು ನಮಗೆ ಲೆಟರ್ ಕೊಟ್ಟದ್ದು ನೀವು, ನಮ್ಮನ್ನು ವೇದಿಕೆಯಲ್ಲಿ ಶಾಸಕರ ಹತ್ರ ಅವಮಾನಿಸಿದ್ದು ನೀವು. ಇದರ ಬಗ್ಗೆ ನಿಮ್ಮ ನಿಲುವು ಏನಂತ?
ಇಪ್ಪತ್ತೈದನೇ ತಾರೀಕಿನಿಂದ ನಾಲ್ಕನೇ ತಾರೀಕಿನವರೆಗೆ ಇಲ್ಲಿ ದೇವ ಗೋಪಾಲಕೃಷ್ಣ ದೇವಸ್ಥಾನದ ಬ್ರಹ್ಮಕಲಶೋತ್ಸವ ನಡೆಯಿತು. ಲಾಸ್ಟ್ ಎಂಟನೇ ದಿವಸ ಮೂರನೇ ತಾರೀಕಿಗೆ ರಾತ್ರಿ ಒಂಬತ್ತು ಗಂಟೆಯಿಂದ ಪ್ರಚೋದನ ಭಾಷಣ ಮಾಡಿದರು ಹರೀಶ್ ಪೂಂಜಾರವರು, ನಮ್ಮ ಎಮ್ ಎಲ್ ಎ. ಇಲ್ಲಿ ಎಲ್ಲರೂ ನಾವು ಸೌಹಾರ್ದ ರೀತಿಯಲ್ಲೇ ಇರೋದು. ನೂರರಲ್ಲಿ ಎಪ್ಪತ್ತು ಪರ್ಸೆಂಟ್ ಮುಸ್ಲಿಮರು ಇರೋದು, ಮೂವತ್ತು ಪರ್ಸೆಂಟ್ ನಾವಿರೋದು. ಆದರೂ ಇಲ್ಲಿ ಎಲ್ಲರೂ ಸೇರಿ ನಮ್ಮ ದೇವಸ್ಥಾನ ಈ ಗ್ರಾಮದಲ್ಲಿ ಆಗಬೇಕು, ಎಲ್ಲ ಒಂದು ಬಾಂಧವರು ಬರಬೇಕು ಅಂತೇಳಿ ಐದು ಮಸೀದಿಗೆ ಪತ್ರವನ್ನು ಕೊಟ್ಟು ಕರೆದಿದ್ದಾರೆ. ಕರೆಯುವಾಗ ಒಂದು ಅಣ್ಣು ಪೂಜಾರಿ ಬಾಗ್ಲೋಡಿ, ಮರಮ ತಿಮ್ಮಪ್ಪ ಪೂಜಾರಿ, ಲಕ್ಷ್ಮಣ ಗೌಡರು ಮತ್ತು ನಮ್ಮ ತುಕಾರಾಮ್ ನಾಯ್ಕ್ ಅವರು, ಇದು ಇವರು ಹೋಗಿ ಕರೆದದ್ದು. ಇವರು ಎಲ್ಲ ರೀತಿಯಲ್ಲಿ ಒಂಬತ್ತು ದಿವಸದಲ್ಲಿ ಬಂದು ಇಲ್ಲಿ ಅವರು ದುಡಿದಿದ್ದಾರೆ. ನಮ್ಮ ಗ್ರಾಮದ ಹಿಂದೂಗಳು ಎಲ್ಲರೂ ದುಡಿದಿದ್ದಾರೆ. ದುಡಿದು ಲಾಸ್ಟಿಗೆ ಒಂದು ಮಾತು ಆಡಿದ ಎಲ್ಲರಿಗೆ ಅದು <clears throat> ಮನಸ್ಸಿಗೆ ಬೇಜಾರಾಗಿದೆ ಅಷ್ಟೇ.
ಅಲ್ಲ, ಇದ್ರ ಇದ್ರ ಹಿಂದಿನ ಉದ್ದೇಶ ಏನು ಅಂತ ಹೇಳ್ತೀರಾ? ಅಂದರೆ ಏಕಾಏಕಿ ಯಾವ ಘಟನೆ ನಿಮ್ಮ ಊರಿನವರ ಗಮನಕ್ಕೂ ಬರದೆ ಅದು ನೇರವಾಗಿ ಸ್ಟೇಜ್ ಮೇಲೆ ಕೇವಲ ಸ ಹರೀಶ್ ಪೂಂಜಾರ ಗಮನಕ್ಕೆ ಮಾತ್ರ ಬರ್ತದೆ ಮತ್ತು ಅದನ್ನು ಅವರು ಸಾರ್ವತ್ರಿಕವಾಗಿ ಹೇಳಿಬಿಡ್ತಾರೆ. ಸೊ ಇದರ ಉದ್ದೇಶ ಏನಂತೀರಾ?
ನಾನು ಅದನ್ನು ಹೇಳಲಿಕ್ಕೆ ಬಯಸುವುದಿಲ್ಲ. ಉದ್ದೇಶ ಯಾವುದಾದ್ರೂ ಕಟ್ಕೊಂಡು ಇಲ್ಲಿ ಬರ್ತಾರೆ, ಅದನ್ನು ನಾನು ಹೇಳಲಿಕ್ಕೆ ಬಯಸುವುದಿಲ್ಲ. ಎಲ್ಲಿಯ ವಿಷಯದಲ್ಲೂ ಹೋಗಿ ಇದೇ ಥರ ಮಾಡಿದರೆ ಅದನ್ನು ಹೇಳಬೇಕಾಗಿಲ್ಲ. ಹಾಂ, ಎಲ್ಲ ಜನತೆಗೆ ಗೊತ್ತುಂಟು, ಬೆಳ್ತಂಗಡಿ ತಾಲೂಕಿನಲ್ಲಿ ಗೊತ್ತುಂಟು, ಈ ಥರ ಆಗ್ತದೆ, ಈ ಥರ ಮಾತಾಡ್ತಾರೆ, ಎಲ್ಲರಿಗೂ ಗೊತ್ತುಂಟು. ಅಲ್ಲಿ ಕೆಲವು ಜನಕ್ಕೆ ಖುಷಿ ಆಗ್ತದೆ, ಇಲ್ಲಿ ನೂರಕ್ಕೆ ಎಪ್ಪತ್ತು ಜನರಿಗೆ ಖುಷಿ ಆಗಿಲ್ಲ.
ಬೆಳ್ತಂಗಡಿ ಶಾಸಕ ಹರೀಶ್ ಪೂಂಜಾರ ಮಾತುಗಳಿಂದಾಗಿ ಸೌಹಾರ್ದದ ಪರಿಸರ ಒಂದು ಚರ್ಚೆಯ ವಿಷಯವಾಗಿದೆ. ತೆಕ್ಕಾರು ಪಂಚ ವ್ಯಾಪ್ತಿಯಲ್ಲಿ ತೆಕ್ಕ ಒಂದು ಗೋಪಾಲಕೃಷ್ಣ ದೇವಸ್ಥಾನ ನಿರ್ಮಾಣ ಆಯಿತು, ಅದರ ಬ್ರಹ್ಮಕಲಶೋತ್ಸವ ನಡೀತು. ಸೊ ಅದಕ್ಕೆ ಸ್ಟೇಜ್ ನಿರ್ಮಾಣಕ್ಕೆ ಜಾಗ ಕೊಟ್ಟವರು ಅಬ್ಬಾಸ್ ಹಾಜಿ. ಸ್ಟೇಜ್ ನಿರ್ಮಾಣಕ್ಕೆ ಮಾತ್ರವಲ್ಲ, ಅವರು ಯಾವ ಪ್ರದೇಶದಲ್ಲಿ ಈ ಸಮಯದಲ್ಲಿ ತರಕಾರಿ ಬೆಳೆಯನ್ನು ಬೆಳೀತಾ ಇದ್ದರು ಆ ಜಾಗವನ್ನು, ಅಂದರೆ ಬೆಳೆದ ಬೆಳೆಯನ್ನು ಕೂಡ ಅವರು ಕಟಾವು ಮಾಡಲಿಕ್ಕೆ ಆಗದೆ ಮಾಡದೆ ಹಾಗೆ ಬಿಟ್ಟು ಕೊಟ್ಟಿದ್ದಾರೆ ಅಂತ ಹೇಳಲಾಗ್ತದೆ. ಈ ಹಿನ್ನೆಲೆಯಲ್ಲಿ ಅವರಂತ ಮಾತಾಡೋಣ.
ಸೊ ನೀವು ಏನೆಲ್ಲ ಸಹಕಾರ ಕೊಟ್ಟಿದ್ದೀರಿ ಇಲ್ಲಿ ಅಂತ?
ನಾನು ಪಾರ್ಕಿಂಗ್ ಜಾಗ ಕೊಟ್ಟಿದ್ದೇನೆ, ನೀರು ಕೊಟ್ಟಿದ್ದೇನೆ, ಮತ್ತು ಅವರಿಗೆ ಸ್ಟೇಜ್ ಕಟ್ಟಲಿಕ್ಕೆ, ಊಟಕ್ಕೆ, ಅಡುಗೆಗೆ, ಮತ್ತು ಇದು ಸ್ಟೋರ್ ರೂಮ್ ಕೊಟ್ಟಿದ್ದೇನೆ.
ಹ್ಞೂ ಹಾಂ
ಎಲ್ಲ ಎಲ್ಲ ಅವರಿಗೆ ಯಾವ ವ್ಯವಸ್ಥೆ ಬೇಕು ಅದನ್ನೆಲ್ಲ ಮಾಡಿಕೊಳ್ಳಿ ಅಂತ ಹೇಳಿ ನಾನು ಅವರಿಗೆ ಭರವಸೆ ಕೊಟ್ಟಿದ್ದೇನೆ. ಅದೆಲ್ಲ ಮಾಡಿದ್ದಾರೆ. ನನಗೇನು ಅವರು ತೊಂದರೆ ಮಾಡಲಿಲ್ಲ ಅವರು. ನಾನು ತೊಂಡೆಕಾಯಿ ಬೆಲೆ ಬೆಲೆಯನ್ನು ಬೆಳೆಸಿಕೊಂಡಿದ್ದೆ. ಅದರಲ್ಲಿ ಬೆಲೆ ತೊಂಡೆಕಾಯಿ ಆಗಿಕೊಂಡು ಆಗಿಕೊಂಡಿತ್ತು. ಎರಡು ಮೂರು ದಿವಸಕ್ಕೆ ಇಪ್ಪತ್ತೈದು ಮೂವತ್ತೈದು ಕೆ ಜಿ ತೊಂಡೆಕಾಯಿ ಮಾರಿಕೊಂಡಿದ್ದೆ. ಅದನ್ನು ಕೂಡ ನಾನು ಅವರಿಗೆ ಕಟಾವು ಮಾಡಿ ಅವರಿಗೆ ಜಾಗೆ ಕೊಟ್ಟಿದ್ದೇನೆ. ಸ ಜಾಗೆ ಸಾಕಾಗುವುದಿಲ್ಲ ಹೇಳಿದಾಗೆ ಕೊಟ್ಟಿದ್ದೇನೆ. ನಾನು ಅವರ ಕೈಯಿಂದ ಏನು ಹಣವನ್ನು ತೆಗೆದುಕೊಳ್ಳಲಿಲ್ಲ. ಸೌಹಾರ್ದವಾಗಿ ನಾವು ಅಣ್ಣ ತಮ್ಮಂದಿರಾಗೆ ಇದ್ದೇವೆ.
ಸೊ ಇದಕ್ಕೆ ಪ್ರತಿಯಾಗಿ ಇಲ್ಲಿಯ ನಿಮ್ಮ ಮುಸ್ಲಿಮೇತರ ಬಂಧುಗಳು ಅಥವಾ ಈ ದೇವಸ್ಥಾನದ ಆಡಳಿತ ಸಮಿತಿಯವರು ನಿಮಗೆ ಯಾವ ರೀತಿ ಪ್ರತಿಕ್ರಿಯೆ, ಯಾವ ರೀತಿ ಇದು ಕೊಟ್ಟಿದ್ದಾರೆ?
ಅದರಲ್ಲಿ ಏನು ನನಗೆ ಕೊಡಲಿಲ್ಲ. ಅದರಲ್ಲಿ ನನಗೆ ನೆನಪಿನ ಕಾಣಿಕೆ ಅಲ್ಲಿ ಸ್ಟೇಜಿಯಲ್ಲಿ ಏನೂ ಕೊಡಲಿಲ್ಲ.
ಅಲ್ಲ ಹ್ಞೂ
ಆ ಶುರುವಿನ ದಿವಸ ಅಲ್ಲಿ ನನ್ನನ್ನು ಹೆಸರು ಕರೆದು ಮ ಕರೆದಿದ್ದಾರೆ. ನಾನು ಅಲ್ಲಿ ಇರಲಿಲ್ಲ, ಸ್ವಲ್ಪ ಹೊರಗೆ ಇದ್ದೆ. ಮತ್ತು ನಿನ್ನೆ ಸಂಜೆ ನಾಲ್ಕು ಜನ ಬಂದು ತುಕಾರಾಮರು, ಶೆಟ್ಟರು, ಮತ್ತು ಇವರು ಲಕ್ಷ್ಮಣರಾವು, ಮತ್ತು ನಾಲ್ಕು ಜನ ಬಂದು ನನಗೆ ಒಂದು ವೇಸ್ಟ್ ಮತ್ತು ತಿಂಡಿ, ಸಿಹಿ ತಿಂಡಿ ತಂದು ಕೊಟ್ಟು ಹೋಗಿದ್ದಾರೆ ಐದು ಗಂಟೆಗೆ. ನಾವೆಲ್ಲ ಒಂದೇ ಅಣ್ಣ ತಮ್ಮಂದಿರ ಹಾಗೆ ಇರುವ ಅಂತ ಹೇಳಿ, ಬೇಜಾರು ಮಾಡಬೇಡ ಅಂತ ಹೇಳಿ ಹೋಗಿದ್ದಾರೆ.
ಹ್ಞೂ ಸೊ ಆ ಬಂದ ಆ ನಾಲ್ಕು ಜನ ಇದು ದೇವಸ್ಥಾನದ ಆಡಳಿತ ಕಮಿಟಿಯವರು, ಊರಿನ ಗಣ್ಯರು ನಿಮ್ಮ ಮನೆಗೆ ಬಂದಿದ್ದರು.
ಹೌದು,
ಸೊ ಅವರು ಹರೀಶ್ ಪೂಂಜಾರ ಈ ಮಾತಿನ ಬಗ್ಗೆ ಏನು ಪ್ರತಿಕ್ರಿಯೆ ಕೊಟ್ಟರು?
ಅವರು ಮಾತಾಡಿ ಹೋಗಿದ್ದಾರೆ. ಅವರು ವಿಷಯದಲ್ಲಿ ಏನು ನೀವು ತಲೆಬಿಸಿ ಮಾಡಬೇಡ, ನಮಗೆ ಬೇಸರ ಆಗಿದೆ. ನಮ್ಮ ನನಗೆ ನಮಗೆ ಅಲ್ಲ, ನಮ್ಮ ಎಲ್ಲ ಸಂಘದವರಿಗೂ ಭಾರಿ ತುಂಬ ಬೇಸರ ಆಗಿದೆ. ಆ ಮಾತು ಅವರು ಆಡಿದ್ದು ಸರಿಯಲ್ಲ ಅಂತ ಹೇಳಿ ಹೋಗಿದ್ದಾರೆ.
ಅದು ಏಕೆಂದರೆ ಮೊನ್ನೆ ಮೂರು ತಾರೀಕು ರಾತ್ರಿ ನಾವೆಲ್ಲ ಕಾರ್ಯಕ್ರಮದಲ್ಲಿ ಭಾಗವಹಿಸಿದೆವು. ಮುನ್ ಮುಂಚಿನ ದಿವಸ. ಮರುದಿವಸ ವಾಟ್ಸಪ್ ನೋಡುವಾಗ ನಮ್ಮ ತೆಕ್ಕಾರಿನಲ್ಲಿ ನಾವು ಹಿಂದೂ ಮುಸ್ಲಿಂ ಸಹೋದರರಂತೆ, ಅಣ್ಣ ತಮ್ಮಂದಿರಂತೆ, ಅಕ್ಕ ತಂಗಿಯರಂತೆ ಬಾಳುವಂಥ ಒಂದು ಊರು. ಅದರಲ್ಲಿ ವಾಟ್ಸಪ್ ನೋಡುವಾಗ ನಮಗೆ ತುಂಬ ಬೇಸರ ಆಯಿತು. ಏಕೆಂದರೆ ತೆಕ್ಕಾರು ಗ್ರಾಮಕ್ಕೆ ಬಂದು ನಾವು ಇಷ್ಟು ಅನ್ಯೋನ್ಯತೆ ಇರುವಾಗ ಆ ವೇದಿಕೆಯಲ್ಲಿ ನಮ್ಮನ್ನು ಕಂಟ್ರಿ ಮುಸ್ಲಿಂ ಅಂತ, ಕಂಟ್ರಿ ಬೇರು, ಡೀಸೆಲ್ ಕರುಳುವವರು ಮತ್ತು ಟ್ಯೂಬ್ಲೈಟ್ ಹೊಡೆಯುವವರು ಅಂತ ಹೇಳಿದರು. ಅದು ನಮ್ಮ ನಮಗೂ ನಮ್ಮ ಸಮುದಾಯಕ್ಕೂ ದೊಡ್ಡ ನೋವಾಗಿತ್ತು. ಆದುದರಿಂದ ನಾವು ಬೆಳ್ತಂಗಡಿ ಸ್ಟೇಷನ್ಗೆ, ಉಪ್ಪಿನಂಗಡಿ ಸ್ಟೇಷನ್ಗೆ ಹೋಗಿ ಅವರ ಮೇಲೆ ಕೇಸ್ ಎಫ್ ಆರ್ ಮಾಡಿಸಿದೆವು. ಅವರ ಹತ್ರ ನಾವು ಯಾರು ಪ್ರತಿಕ್ರಿಯೆ ಬರಲಿಲ್ಲ ನಮಗೆ. ಆ ದಿವಸ ಅವರ ಸ್ಪೀಚ್ ಕೇಳಿ, ಯಾರು ಶಾಸಕರ ಸ್ಪೀಚ್ ಕೇಳಿ ನಮಗೆ ನೋವಾಯಿತು. ಮರುದಿವಸ ಬೆಳಿಗ್ಗೆ ನಾವು ನಮ್ಮ ಸಮುದಾಯದ ಮುಖಂಡರನ್ನೆಲ್ಲ ಕರೆಸಿ ಏನು ಮಾಡಬೇಕಂತ ಕೇಳಿದಾಗ ನಮಗೆ ಮತ್ತೆ ಅವರ ಹತ್ರ ಮಾತಾಡಿ ಜಗಳಾಟಕ್ಕೆ ನಮ್ಮಿಂದ ಸಾಧ್ಯ ಇಲ್ಲ, ನಾವು ಅದು ಬೇಡ, ನಾವೊಂದು ಕಾನೂನಿನ ಪ್ರಕಾರವಾಗಿ ಒಂದು ಎಫ್ I R case ದಾಖಲಿಸ್ತೇವೆ.
ಅಲ್ಲ, ಈಗ ನನ್ನ ಪ್ರಶ್ನೆ ಇರೋದು, ಈ ವಿಷಯದಲ್ಲಿ ಆಡಳಿತ ಸಮಿತಿಯವರು ಶಾಸಕರನ್ನು ಕರೆದಿದ್ದರು. ಅಲ್ಲಿ ಧಾರ್ಮಿಕ ಕಾರ್ಯಕ್ರಮ. ಈ ಸಮಯದಲ್ಲಿ ಇವು ಶಾಸಕರು ಹೀಗೆ ಮಾತಾಡಿದ್ದಕ್ಕೆ ಅಲ್ಲಿಯ ಆಡಳಿತ ಕಮಿಟಿಯವರು ಮತ್ತು ಏನು ಹೇಳ್ತಾ ಇದ್ದಾರೆ ಅಥವಾ ಅವರ ಪ್ರತಿಕ್ರಿಯೆ ನೀವು ಕೇಳಿದಿರಾ? ಅವರ ಮಾತು
ಕ್ರಿಯೆ ಏನಿಲ್ಲ, ಅದು ನಿನ್ನೆ ನಾವು ಕಂಪ್ಲೇಂಟ್ ಕೊಟ್ಟದಲ್ಲ. ಈಗ ಈ ಒಬ್ಬೊಬ್ಬರು ಈಗ ಹೇಳ್ತಾ ಇದ್ದಾರೆ ನಮಗೆ ನೋವಾಗಿದೆ ಶಾಸಕರು ಮಾತಾಡಿದ್ದು, ಹಾಗೆ ಮಾತಾಡಬಾರ್ದಿಂದ ಈಗ ಮಾತಾಡ್ತಾ ಇದ್ದಾರೆ ಅಷ್ಟೇ.
ಬಗ್ಗೆ ಅದರ ಮಾತಾಡಿದ ನಂತರ ನಿಮ್ಮನ್ನು ಸಂಪರ್ಕಿಸುವ ಅಥವಾ ಸಾಂತ್ವನ ಹೇಳುವ ಕೆಲಸ ಅಲ್ಲಿಯ ಆಡಳಿತ ಕಮಿಟಿಯಿಂದ ಏನಾಯಿತು?
ಇಲ್ಲ, ಇಷ್ಟ ತನಕ ಇಷ್ಟ ತನಕ ಮಾಡಲಿಲ್ಲ, ಮಾಡ್ಬೋದು. ನಾವು ನಮ್ಮ ತೆಕ್ಕಾರು ಮುಸ್ಲಿಂ ಒಕ್ಕೂಟದಿಂದ ಅವರಿಗೆ ಒಂದು ಪತ್ರವನ್ನು ಕೊಟ್ಟಿದ್ದೇವೆ. ಇವತ್ತು ಪತ್ರವನ್ನು ರವಾನಿಸ್ತೇವೆ. ಏಕೆಂದರೆ ನಮ್ಮನ್ನು ಸೌಹಾರ್ದಕ್ಕೆ ಬನ್ನಿ ಅಂತ ಮಸೀದಿಗೆ ಬಂದು ನಮಗೆ ಲೆಟ್ರ್ ಕೊಟ್ಟದ್ದು ನೀವು, ನಮ್ಮನ್ನು ವೇದಿಕೆಯಲ್ಲಿ ಶಾಸಕರ ಹತ್ರ ಅವಮಾನಿಸಿದ್ದು ನೀವು, ಇದರ ಬಗ್ಗೆ ನಿಮ್ಮ ನಿಲುವು ಏನಂತ ನಾವು ಅವರ ಹತ್ರ ಇವತ್ತೊಂದು ಲೆಟ್ರ್ ರವಾನಿಸ್ತೇವೆ. ಅದಕ್ಕೆ ಅವರು ಏನು ಉತ್ತರ ಕೊಡ್ತಾರೆ ಅಂತ ನೋಡೋಣ.
ಮತ್ತು ಇಲ್ಲಿ ಸ್ಥಳ ಕೊಟ್ಟು ಸ್ಟೇಜ್ ಮಾಡಲಿಕ್ಕೆ ನಮ್ಮ ಇಲ್ಲಿಯ ಸ್ಥಳೀಯರವರ ಅಬ್ಬಾಸ್ ಬೇರಿ ಅವರು ಮತ್ತು ಒಂಬತ್ತು ದಿವಸದಲ್ಲಿ ನೀರು ಕೊಟ್ಟಿದ್ದಾರೆ. ಇದನ್ನೆಲ್ಲ ಬಿಟ್ಟು ಇವರು ಬಂದು ಏಕೈಕ ಇಲ್ಲಿ ಮುಸ್ಲಿಮರನ್ನು <clears throat> ಎಂತೆಂತ ಬೈದು ಅವರಿಗೆ ಬೇಸರ ಉಂಟು ಮಾಡಿದೆ. ಮತ್ತು ಈ ದೇವಸ್ಥಾನದಲ್ಲಿ ಎಲ್ಲರೂ ದುಡಿದಿದ್ದಾರೆ. ನನ್ನ ಮಕ್ಕಳು ಒಂದು ತಿಂಗಳವರೆಗೆ ಇಲ್ಲೇ ಇದ್ದರು. ವಿಷಯ ಏನೆಂದರೆ ಒಳ್ಳೆ ರೀತಿಯಲ್ಲಿ ಆಗಿದೆ, ಆದರೂ ಒಂದು ಬೇಸರದ ಸಂಗತಿ. ಮತ್ತು ಟ್ಯೂಬ್ಲೈಟ್ ಯಾರೋ ಅವರು ಮಾಡಿದ ತಪ್ಪಿಗೆ ಇವರು ಬೈಯೋದಲ್ಲ, ಅವರನ್ನು ಕಾನೂನು ರೀತಿಯಲ್ಲಿ ಅವರನ್ನು ಹಿಡಿದು ಅವರಿಗೆ ಕೇಸ್ ಹಾಕೋದು. ಅಷ್ಟಲ್ಲದೆ ಇದ್ದ ಗ್ರಾಮದ ಮುಸ್ಲಿಮರಿಗೆ ಬೈಯೋದಲ್ಲ.
ಟ್ಯೂಬ್ಲೈಟ್ ಹೊಡೆದದ್ದು ಹೌದಾ?
ಹೊಡೆದದ್ದು ಏ ಯಾವ ವಿಷಯ ನನಗೆ ಗೊತ್ತಿಲ್ಲ. ಅವರು ಹೇಳ್ತಾರೆ ಟ್ಯೂಬ್ಲೈಟ್ ಒಂಬತ್ತು ಟ್ಯೂಬ್ಲೈಟ್ ಹೋಗಿದೆ, ಡೀಸೆಲ್ ಕದೀದಿದ್ದಾರೆ ಅಂತ ಹೇಳ್ತಾರೆ. ನನ್ನ ಗಮನಕ್ಕೆ ಯಾವುದು ಬಂದಿಲ್ಲ, ನಾನು ನೋಡೂ ಇಲ್ಲ. ಶ್ರೀಕೃಷ್ಣ ಪರಮಾತ್ಮ ಎಲ್ಲ ನೋಡ್ಕೊಳ್ತಾನೆ, ಅವನೇ ಉತ್ತರ ಕೊಡಲಿ.
ಟ್ಯೂಬ್ಲೈಟ್ ಹೊಡೆದಿದೆ ಅಂತ ಮತ್ತು ಡೀಸೆಲ್ ಕದ್ದಿದೆ ಅಂತ ದೇವಸ್ಥಾನ ಆಡಳಿತ ಕಮಿಟಿಯವರು ಏನಾದರೂ ನಿಮಗೆ ಅಂದರೆ ಮಾತಾಡಿದ್ದಿದೆ ವಿಷಯದಲ್ಲಿ?
ಇಲ್ಲ ಇಲ್ಲ, ಕಮಿಟಿಯವರು ಯಾವುದು ಮಾತಾಡಲಿ ಅದನ್ನು ಅವತ್ತೇ ಒಂಬತ್ತು ಗಂಟೆಯ ನಂತರ ಬಂದು ಅವರೇ ಹೇಳಿದಲ್ಲ ಅಂತ ಇಲ್ಲಿ ಯಾರು ಅದನ್ನು ಪ್ರಸ್ತಾಪ ಮಾಡಿಲ್ಲ.
ಒಂದು ವಿಷಯ ಇಲ್ಲಿ ಕ್ಲಿಯರ್ ಆಗಬೇಕಾದ್ದು, ಹರೀಶ್ ಪೂಂಜಾರ್ ಅವರು ಇಲ್ಲಿ ಟ್ಯೂಬ್ಲೈಟ್ ಹೊಡೆದಿದ್ದಾರೆ, ಡೀಸೆಲ್ ಕದ್ದಿದ್ದಾರೆ ಅಂತ ಆರೋಪ ಮಾಡ್ತಾ ಇದ್ದಾರೆ ಮುಸ್ಲಿಮರು, ಬೇರೆ ಅಂದರೆ ಮುಸ್ಲಿಮರ ವಿಷಯದಲ್ಲಿ. ಬಟ್ ಇಲ್ಲಿಯ ಆಡಳಿತ ಕಮಿಟಿಯವರಿಗೂ ಅದು ಹಾಗೆ ಆಗಿದೆ ಅಂತ ಗೊತ್ತಿರಲಿಲ್ಲ ಮತ್ತು ಇಲ್ಲಿ ಊರಿನವರಿಗೂ ಹಾಗಾಗಿದೆ ಅಂತ ಗೊತ್ತಿಲ್ಲ. ಯಾವಾಗ ಹರೀಶ್ ಪೂಂಜಾ ಈ ವಿಷಯವನ್ನು ಸಾರ್ವಜನಿಕವಾಗಿ ವೇದಿಕೆಯಲ್ಲಿ ನಿಂತು ಮಾತಾಡಿದ್ರು ಎಲ್ಲರೂ ಆಗ ಆಘಾತ ವ್ಯಕ್ತಪಡಿಸಿದ್ರು, ಹೀಗೊಂದು ಆಗಿದೆಯಾ ಅಂತ. ಬಟ್ ಇಲ್ಲಿ ಕೇಳಿದರೆ ಯಾರಿಗೂ ಇಂಥದ್ದು ಆಗಿದೆ ಅನ್ನೋದೇ ಗೊತ್ತಿಲ್ಲ. ಆಗದೇ ಇರುವ ವಿಷಯವನ್ನು ಆಗಿದೆ ಅಂತ ಹೇಳೋದ್ರ ಬಗ್ಗೆ ಅದರ ನಂತರ ಜನರು ಯಾವ ರೀತಿ ಪ್ರತಿಕ್ರಿಯೆ ಕೊಟ್ಟರು?
ಅದರ ನಂತರ ಅವರು ಹೇಳಿದಾಗ ಹೌದು ಅಂತ ಎಲ್ಲರೂ ನಂಬಿದರು. ಅದು ನಾನು ನಂಬಲ್ಲ. ಅದೊಂದು ಕಂಪ್ಲೇಂಟ್ ಕೊಡಬೇಕು ಸ್ಟೇಷನ್ಗೆ. ಒಂದು ಟ್ಯೂಬ್ಲೈಟ್ ಹೊಡೆದದ್ದು, ಡೀಸೆಲ್ ಕದಿಯುವುದು, ಅದನ್ನು ಕಂಪ್ಲೇಂಟ್ ಕೊಟ್ಟರೆ ಅವರೆಲ್ಲ ನೋಡ್ಕೊಳ್ತಾರೆ, ಯಾರು ಅಂತ ಗೊತ್ತಾಗ್ತದೆ. ಅದನ್ನು ಬಿಟ್ಟು ಇವರು ಏಕೈಕ ಮುಸ್ಲಿಮರಿಗೆ ಬೈಯೋದಲ್ಲ.
ಮತ್ತು ಇಲ್ಲಿಯ ಜ ವಾತಾವರಣ ಹೇಗಿದೆ ಅಂದರೆ, ನೀವು ಎಷ್ಟು ವರ್ಷದಿಂದ ಇಲ್ಲಿ ಬದುಕ್ತಾ ಇದ್ದೀರಿ ತೆಕ್ಕಾರು ಪ್ರದೇಶ ವ್ಯಾಪ್ತಿಯಲ್ಲಿ. ಈಗ ನಿಮಗೆ ಗೊತ್ತಿರುವ ಹಾಗೆ ದೇವಸ್ಥಾನಕ್ಕೆ ಜಾಗ ಕೊಟ್ಟರು, ಮುಸ್ಲಿಮ್ಸೇ ಕೊಟ್ಟದ್ದು ಇಲ್ಲಿ ದೇವಸ್ಥಾನಕ್ಕೆ. ಸ್ಟೇಜ್ ಮಾಡಿದರೆ ಸಹ ಜಾಗ ಸಾಕಾಗುವುದಿಲ್ಲ ಅಂತ ಪಕ್ಕದ ಜಾಗದಲ್ಲಿ ಅಬ್ಬಾಸ್ ಬಾಜಿ ಹಾಜಿಯವರು ನಿಮಗೆ
ಎಲ್ಲ ಸೌಹಾರ್ದ ರೀತಿಯಲ್ಲೇ ರಾಜಕೀಯವರು ಬರಲಿ, ಯಾರೇ ಬರಲಿ, ನಮ್ಮ ಇಲ್ಲಿ ತಪ್ಪು ಕಲ್ಪನೆ ಯಾವುದು ಮಾಡಿಲ್ಲ. ಎಲ್ಲರೂ ಹೊಂದಾಣಿಕೆಯಲ್ಲೇ ಮಾತಾಡಿದ್ದು. ಮತ್ತು ರಾಜಕೀಯ ಇದ್ದದ್ದು ಯಾವ ಒಮ್ಮೆ ಅವರನ್ನು ದೂರೋದು, ನಮ್ಮನ್ನು ದೂರೋದು ಅದು ಇರೋದೇ, ಅದನ್ನು ಬಿಡಿ. ರಾಜಕೀಯದ ವಿಷಯ ನಮಗೆ ದೇವಸ್ಥಾನದಲ್ಲಿ ಬೇಡ. ಅದೇ ನಾನು. ಮತ್ತು ನಮ್ಮ ಗ್ರಾಮಕ್ಕೆ ಯಾವುದಾದ್ರೂ ಒಂದು ಇದ್ದರೆ ನಮ್ಮ ಅಬ್ದುಲ್ ರಜಾಕ್ ಅವರು ಬಂದು ಅದನ್ನು ಸರಿ ಮಾಡಿ, ಅವರೊಂದು ಪಂಚಾಯತಿ ಅಧ್ಯಕ್ಷ ಆಗಿದ್ದರು, ಈಗ ಸದಸ್ಯ ಆದರೂ ಅವರೊಂದು ತೀರ್ಮಾನಕ್ಕೆ ಎಲ್ಲರೂ ಒಪ್ಪುತ್ತಿದ್ದರು. ಇದು ನಮ್ಮನ್ನೇ ದೂರ ಮಾಡಿದರೆ, ಈ ಮುಸ್ಲಿಮರನ್ನೇ ದೂರ ಮಾಡಿದರೆ ಇದು ಏನು ಕತೆ ಅಂತ ನಂಗೆ ಗೊತ್ತಾಗೋದಿಲ್ಲ. ಇಲ್ಲಿ ನಮಗೆ ವಾತಾವರಣ ಒಳ್ಳೆಯದುಂಟು, ತೊಂದರೆ ಇಲ್ಲ. ತೆಕ್ಕಾರ ಗ್ರಾಮದಲ್ಲಿ ಇಷ್ಟುವರೆಗೆ ಏನೂ ಆಗಿಲ್ಲ, ಏನೂ ಆಗೋದು ಬೇಡ.
Sanmarga news ಒಂದೂವರೆ ಲಕ್ಷ ಚಂದಾದಾರರನ್ನ ದಾಟಿದೆ. ಇದನ್ನ ಸಾಧ್ಯವಾಗಿಸಿದ್ದು ವೀಕ್ಷಕರಾದ ನೀವೇ. ಮುಂದಿನ ಒಂದು ವರ್ಷದಲ್ಲಿ ಈ ಒಂದೂವರೆ ಲಕ್ಷವನ್ನ ಮೂರು ಲಕ್ಷಗಳಾಗಿ ಪರಿವರ್ತಿಸುವ ಗುರಿಯನ್ನ ನಾವು ಇಟ್ಕೊಂಡಿದ್ದೇವೆ. ನಿಮ್ಮ ಬೆಂಬಲ ಇಲ್ಲದೆ ಇದು ಸಾಧ್ಯವೇ ಇಲ್ಲ. ನೀವು ಮಾಡಬೇಕಾಗಿರುವುದು ಏನಂದ್ರೆ, sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸ್ಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ಜೊತೆಗೆ ಪಕ್ಕದಲ್ಲಿರುವ ಕ್ಯೂ ಆರ್ ಕೋಡ್ ಅನ್ನ ಬಳಸಿ ನಮಗೆ ಆರ್ಥಿಕವಾಗಿ ಶಕ್ತಿ ತುಂಬಬೇಕು. ಸುಳ್ಳಿನ ಎದುರು ನಮ್ಮ ಧ್ವನಿ ತಗ್ಗದೇ ಇರಬೇಕಾದ್ರೆ ನಾವು ಆರ್ಥಿಕವಾಗಿ ಪರಾವಲಂಬಿಗಳಾಗಿರಬಾರ್ದು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.